ಸರ್ಕಾರಿ ಬಗರ್ ಹುಕುಂ ಯಾರು ಸೈಟು ಭೂಮಿಗೆ ಅರ್ಜಿ ಹಾಕ್ಯಾರ ಅದ್ರ ಇತ್ಯರ್ಥ ಮಾಡ್ಲಿಕ್ಕೆ ಸಭೆ ಕರೆದಿವಿ ಇದು. ಸೊ ನಮ್ಗೊಂದು ಇಂಥ ಜಾಗ ಇರಾಕಿಲ್ಲ ಇಲ್ಲಿ ದೊಡ್ಡದು ಮೀಟಿಂಗ್ ಮಾಡಕ.
ಸಾಕಷ್ಟು ಅದಾವ ಸರ್ ತಾಲೂಕು ಪಂಚಾಯತಿ ಸರ್.
ಈ ಇಟ್ಟು ದೊಡ್ಡದಿಲ್ಲ, ಇದು ಇಟ್ಟು ದೊಡ್ಡದಿಲ್ಲ.
ಸರ್ ಹಾಂ ಸರ್.
ಹಿಂಗಾಗಿ ನಮ್ಗೊಂದು ದೊಡ್ಡದೈತಿ. ಎಲ್ಲ ಸರ್ಕಾರಿ ಕಾರ್ಯಕ್ರಮ ಇಲ್ಲಿ ಮಾಡ್ತೀವಿ.
ಸರ್ ಎಲ್ಲೋ ಎಲೆಕ್ಷನ್ ಚುನಾವಣೆ ತಯಾರಿನಾ ಸರ್ ಇದು?
ಆ ತೇರಿನ ಮತ್ತೆ ಅದ್ರಾಗ ಏನೈತಿ, ಮತ್ತೆ ತೇರಿ ಇನ್ನೇನು ಎರಡು ಮೂರು ತಿಂಗಳಾಗ, ಎರಡು ತಿಂಗಳ
ಸರ್ ಎಲ್ಲೋ ಹತ್ತು ಐದು ಕಾಂಪ್ರಮೈಸ್ ಏನೋ ಮಾಡಕ್ಕೆ ಮುಂದಾಗಿದ್ದಾರ ಅಂತ, ನೀವು ಹತ್ತು ಅವರು ಐದು ಅಂತ ಹೇಳಿ ಸರ್ ಏನೋ.
ಯಾವ್ದ್ರೆ ಮೊನ್ನೆ ಹೇಳಿಲ್ಲ ಅದ. ಇನ್ನೂ ಭಾಳ ಹಿರಿಯರ್ದಾರ, ಪ್ರೊಡ್ಯೂಸರ್ ಡೈರೆಕ್ಟರ್ ಇನ್ನೂ ಬಂದಿಲ್ಲ, ಅವ್ರು ಎಂಟ್ರಿ ಆಗಿಲ್ಲ.
ಹ್ಞೂ ಸರ್. ಹಾಂ ಸರ್.
ಹಾಂ, ನಾವು ಆ್ಯಕ್ಟ್ರುಗಳು ಅಷ್ಟೇ, ನಾವು ಆ್ಯಕ್ಟಿಂಗ್ ಮಾಡೋರು.
ಮೇನ್ ಮಾಸ್ಟರ್ ಮೈಂಡ್
ಪ್ರೊಡ್ಯೂಸರ್ ಒಬ್ಬರು ನಿಪ್ಪಾಣ್ಯಾಗದಾರ, ಒಬ್ರು ಗೋಕಾಕದಾಗ ಅದಾರ. ಹ್ಞೂ, ಒಬ್ರು ಪ್ರೊಡ್ಯೂಸರ್ ಡೈರೆಕ್ಟರ್ ಅವ್ರ
ಹಾಂ ಅವರೇ ಜೊಲ್ಲೆ ಅವರು ಎಲ್ಲ ಇದಾರೆ ಸರ್ ಇದರಲ್ಲಿ
ಅವ್ರ ಹೇಳಿದ ಮ್ಯಾಗ ಚಲೋ ಆಗೋದು ಪಿಕ್ಚರು. ನಾವು ಓನ್ಲಿ ಎಲ್ಲಾರ ಆ್ಯಕ್ಟಿಂಗ್ ಮಾಡಕ್ಕೆ ರೆಡಿ ಇದೀವಿ ಅಷ್ಟೇ.
ಎಲ್ಲರೂ. ಅಂದ್ರೆ ಮೂರು ಜನ ಸೇರಿ ಮಾಡ್ತಾ ಇದ್ರು ಸರ್, ಜೊಲ್ಲೆ ತಾವು ನಂತರ ಬಾಲಚಂದ್ರ.
ಮೇನ್ ಅವ್ರದ್ದು
ಹ್ಞೂ ಸರ್. ನೀವು ಸೂತ್ರ
ಇದನ್ನ ಕೈ ಹಾಕಿ ಮಾಡಿ ತಂದು ಕಟ್ಟೋರು ಅವ್ರು ನಮ್ಮ ಕಡೆ. ಹ್ಮ್, ಇನ್ನು ಅವ್ರದ್ದು ಸಲಹೆ ಬೇಕಲ್ಲ. ಅವ್ರ ಸಲಹೆ ಬಂದಾಗ ನೋಡ್ರಿ ಅವ್ರು ಏನ ಹೆಂಗ ಏನು ಮಾಡ್ತಾರ, ಅದ್ರ ಮ್ಯಾಗ ಮುಂದಿನ ಹೆಜ್ಜೆ.
ಸರ್. ಇನ್ನೊಂದು ಸರ್, ಪವರ್ ಶೇರಿಂಗ್ ಬಗ್ಗೆ ಸರ್ ಸಾಕಷ್ಟು ಸೆಪ್ಟೆಂಬರ್ ನಂತರ ಕ್ರಾಂತಿ ಆಗುತ್ತೆ ರಾಜ್ಯದಲ್ಲಿ ಏನೋ ಮಾತ್ರ
ಎಷ್ಟು ಸಲ ಹೇಳಿದ್ರೆ ಅದು ಹೇಳಿ ಹೇಳಿ ಮುಗಿದೋಯ್ತಲ್ಲ ಅದ.
ಆಗುತ್ತಾ ಸರ್?
ಈಗ ಅದ್ರ ಬಗ್ಗೆ ಹೇಳ್ಯಾರ ಹೇಳಾರು ಮುಖ್ಯಮಂತ್ರಿ ಹೇಳಿದಾರ, ಡಿ ಸಿ ಎಂ ಅವ್ರು ಹೇಳ್ಯಾರ, ಎಲ್ಲ ಹಿರಿಯ ಅದೇ ರಾಜಕಾರಣಿಗಳು ಹೇಳಿದಾರ. ಸೊ ಈಗ ಅದು ಮುಗಿದ ಅಧ್ಯಾಯ.
ಏನು ಕ್ರಾಂತಿ ಅದು ಏನಾಗಲ್ಲ ಸರ್?
ಕ್ರಾಂತಿ ಆಗೋದು ಪ್ರಶ್ನೆ ಇಲ್ಲ, ಮುಗಿದ ಅಧ್ಯಾಯ. ಇಬ್ರು ಹಿರಿಯರು ಸ್ಟೇಟ್ಮೆಂಟ್ ಕೊಟ್ಟಾರ ಅದ್ರ ಬಗ್ಗೆ.
ಹ್ಞೂ ಸರ್.
ಸೊ ಅದು ಪ್ರಶ್ನೆ ಇಲ್ಲ.
Okay sir.
okay,
Sir, Belagavi D C bank ಬಗ್ಗೆ,
ಯಾವ್ದ್ರೆ?
ಡಿ ಸಿ ಬ್ಯಾಂಕ್ ಈಗಾಗಲೇ ಬೇರೆ ಬೇರೆಯವರು ಮೀಟಿಂಗ್ ಮಾಡ್ತಾ ಇದ್ದಾರೆ,
ಹ್ಮ್,
ತಾವು ಅದರಲ್ಲಿ ಪಾತ್ರ.
ಅವ್ರು ಗೆಲ್ಲಾಕ್ ಮಾಡಾರಲ್ಲ, ಮತ್ತೆ ಯಾರು ಸೋಲಾಕ್ ಮಾಡ್ತಾರೆ? ಅವರು ಮಾಡಾರ ತಮ್ಮ ಶಕ್ತಿ ಒಕ್ಕಟ್ಟು ಪ್ರದರ್ಶನ ಮಾಡಕ್ ಎಲ್ಲಾರು ಮಾಡಾರ. ಇವ್ರು ಮಾಡಾರ. ಇವ್ರು ನಿನ್ನೆ ಎಲ್ಲಿ ಮಾಡ್ಯಾರ ಗೊತ್ತಿದ್ರಿ? ಇಲ್ಲಿ ಇವ್ರು ಎಲ್ಲಿ ಮಾಡ್ಯಾರ ಮೀಟಿಂಗ್ ನಿನ್ನೆ ರಾತ್ರಿ? ಹ್ಮ್, ತೆಗಿಬೇಕಲ್ಲ ಸುದ್ದಿ, ನೀವು ಎಲ್ಲಿ ಮಾಡ್ಯಾರ ರಾತ್ರಿ?
ಮನ್
ವಿರೋಧಿ ಗುಂಪು ಇವ್ರು ಒಂದ್ ಕಡೆ ಮೀಟಿಂಗ್ ಮಾಡ್ಯಾರ ನಿನ್ನೆ.
ಇದ್ರಾಗ ಎಲ್ಲ
ಹ್ಮ್, ನೀವು ತೆಗಿಬೇಕಲ್ಲ ಮತ್ ಮೊನ್ನೆ ಹೆಂಗ್ ತೆಗಿರ ಹಂಗ್ ತೆಗಿಬೇಕಿದ್ರಾಗ ಯಾರ್ಯಾರ್ದ ಹ್ಮ್ ಯಾವ ಲೀಡರ್ ಅದಾರ, ಹೆಂಗ್ ಮಾಡ್ರು, ಏನ್ ಮಾತಾಡ್ರು, ಹ್ಮ್ ಮಾಹಿತಿ ತೆಗೀರಿ. ನಮ್ ಸಭೆ ದೊಡ್ಡದೈತೆ.
ಸರ್ ಎಲ್ಲರೂ ಪಕ್ಷಾತೀತವಾಗಿ ಸರ್ ತಮ್ಮ ವಿರುದ್ಧ ಹೋರಾಟಕ್ಕೆ ನಿಂತಿರುವಂತ ಸರ್ ಮೊನ್ನೆ ಕನ್ನೇರಿ ಮಠದ ಮೀಟಿಂಗ್ದಾಗ ಸರ್.
ಇಲ್ಲ, ಹಂಗೇನ್ ಪಕ್ಷ ನಮ್ಮ ಕಡೆ ಇಲ್ಲ, ನಮ್ ಕಡೆ ಅದ. ನಿನ್ನೆ ಹೇಳ, ನಿನ್ನೆ ಮೀಟಿಂಗ್ ಅದಕ್ಕೆ ತೆಗಿಯತ್ತೀವಿ. ನಿನ್ನೆ ಯಾರು ಇದ್ರು, ಯಾರು ಭಾಗವಹಿಸಿದ್ರು?
ಏನು ಸರ್ ನೇರ ಹೇಳಿ ಸರ್.
ಏ ನಾ ನಾನ್ ನಮ್ ನೇತೃತ್ವದಾಗ ಆಗಿಲ್ಲ ಅದ. ಮತ್ತ ಅವ್ರು ಬೇರೆ, ಅವ್ರ ಇಬ್ರು ಆಕ್ಟರ್ ಪ್ರೊಡ್ಯೂಸರ್ ಡೈರೆಕ್ಟರ್ ಬೇರೆ ಅದಾರ. ಅದಕ್ಕೆ
ಹಾಂ ಅಂದ್ರೆ ಸರ್ ಯಾವುದೇ ಚುನಾವಣೆಯಲ್ಲಿ ಜೊಲ್ಲೆ ತಾವು ನಂತರ ಬಾಲಚಂದ್ರ ಸರ್ ನೇತೃತ್ವದಾಗ ಆಗುತ್ತೆ ಸರ್.
ಒಂದೊಂದು ಚುನಾವಣೆ ಒಂದೊಂದು ರೀತಿ ಆಗ್ತೈತೆ. ಯಾಕಂದ್ರೆ ಅದು ಪಕ್ಷಕ್ಕೆ ಸೀಮಿತವಾಗಿ ಅಲ್ಲ, ಇದಕ್ಕೂ ಸಹಕಾರಿ ರಂಗ. ಸೊ ಅದು ಇದಕ್ಕೂ ಪಕ್ಷ ಬರೋಣ.
ಸರ್ ಜೊಲ್ಲೆ ಅವ್ರು ತಾವು ಅವರು ಕೂಡ ಮೊನ್ನೆ ಕನ್ನೇರಿ ಮಠಕ್ಕೆ ಹೋಗಿದ್ರು ಸರ್ ಮೀಟಿಂಗ್, ಅವ್ರನ್ನ ನೀವು ಪ್ರೊಡ್ಯೂಸರ್ ಅಂತ ಇದ್ದೀರಿ ಸರ್.
ಹ್ಮ್, ಅವ್ರದಾರ ಈಗ ಈ ಎಲೆಕ್ಟ್ರಿಕ್ ಸೊಸೈಟಿಗೆ ಇದನ್ನ ಮಾಡಿದಾರೆ ಯಾರು?
ಅಂದ್ರೆ ಅವ್ರು ಯಾವ ಕಡೆ ಸರ್ ಅವರು
ಯಾರು ಫಸ್ಟ್?
ಅವರು
ಅವ್ರ ಅವ್ರಾದ್ಮ್ಯಾಗ ನಾವು ಜೋಡಿಸಿದ್ವಿ ಕೈಯ.
ಹ್ಞೂ
ಈಗ ಅವ್ರ ಸಲಹೆ ಬೇಕಲ್ಲ ಅದಕ್ಕೆ.
ಅಂದ್ರೆ ತಾವು ಜೊಲ್ಲೆಯವ್ರು ಒಂದೇ ಇದ್ದೀರಿ ಸರ್, ಉಳಿದವರೆಲ್ಲ ಬೇರೆ ಅದಾರ.
ಹಂಗೇನಿಲ್ಲ, ಎಲ್ಲರೂ ಎಲ್ಲರೂ ರಾಜಕೀಯಲ್ಲಿ ಹೇಳಕ್ಕಾಗೋಲ್ಲ. ಎಲ್ಲ ಒಂದ್ ಸಮುದಾಯ ಒಂದ್ ಕಡೆ ಎಲ್ಲಿ ಇರುವಂತ ಇತಿಹಾಸ ಇಲ್ಲ, ಒಂದ್ ಧರ್ಮ ಕೂಡ ಇರಕ್ಕಾಗಲ್ಲ, ಎಲ್ಲ ಬೇರೆ ಬೇರೆ ಇರ್ತಾರ. ಇಲ್ಲಿ ಒಂದೊಂದು ಚುನಾವಣೆ ಒಂದೊಂದ್ ಕಡೆ ಇರ್ತಾರ. ಸೊ ಚುನಾವಣೆ ಅಷ್ಟೇ ಇದು ಸೀಮಿತ ಸೀಮಿತ.
ಬೆಳಗಾವಿ ಬೆಳಗಾವಿ ಜಿಲ್ಲೆಗೆ ಸೀಮಿತ ಸರ್.
ಡಿ ಸಿ ಸಿ ಬ್ಯಾಂಕ್ ಒಂದು ರೀತಿ ಆಗುತ್ತೆ, ಹುಕ್ಕೇರಿ ಎಲೆಕ್ಟ್ರಿಸಿಟಿ ಒಂದ್ ರೀತಿ, ಬೇರೆ ಚುನಾವಣೆ ಅದು ಅದೊಂದು ರೀತಿ ಬೇರೆ. ಸೊ ಒಂದಕ್ಕೊಂದು ಲಿಂಕ್ ಮಾಡ್ಲಿಕ್ಕೆ ಆಗೋಲ್ಲ.
ಸರ್, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಸರ್ ತಾವು ಸ್ಟ್ರಾಂಗ್ ಸಿ ಎಂ ಇದನ್ನ ಸಿ ಎಂ ಅಭ್ಯರ್ಥಿ
ಇಲ್ಲ ಇಲ್ಲ, ಅದೇ ಈಗ ಈಗ ಚರ್ಚೆ ಅನಾವಶ್ಯಕ.
ಸರ್. ಲಕ್ಷ್ಮಣ ಸವದಿ ಅವರು ಕೂಡ ತಮ್ಮ ವಿರುದ್ಧ ಮೊನ್ನೆ ಸಭೆಗೆ ಹೋಗಿದ್ರು ಸರ್, ತಮ್ಮ ಶಾಸಕರವರೇ ಸರ್.
ಅದ್ ನಮ್ಮ ವಿರುದ್ಧ ತೆಗತ್ತೀರಿ ನೀವ.
ಸರ್, ಅಂದ್ರೆ ಜಾರಕಿಹೊಳಿ ಸಹೋದರ ವಿರುದ್ಧನೇ ಮಾಡ್ತಾ ಇದ್ರು ಸರ್.
ಅವ್ರು ತಮ್ಮ ಸ್ಥಾನಮಾನ ಉಳಿಸ್ಕೊಳ್ಳಿಕ್ಕೆ, ಶಕ್ತಿ ಉಳಿಸ್ಕೊಳ್ಳಿಕ್ಕೆ ಅವ್ರ ಸಭೆ ಮಾಡ್ಯಾರ ಅಷ್ಟೇ ಆಯ್ತು. ಅದ್ ನಮ್ಮ ವಿರೋಧ ಹೆಂಗ ಹೇಳಕ್ಕಾದ್ರೆ ಆಗೋಲ್ಲ. ಅವ್ರದ್ದು ಅಸ್ತಿತ್ವ ಉಳಿಸ್ಕೋಬೇಕು, ಅವರು ಲೀಡರ್ಶಿಪ್ ಉಳಿಸ್ಕೋಬೇಕಂತ ಅವ್ರೇನೋ ಸಭೆ ಮಾಡಿರ್ಬೋದು. ನಮ್ಮ ವಿರುದ್ಧ ನಾವು ಅದನ್ನ ಕನ್ಸಿಡರ್ ಮಾಡೋಕ್ಕಾಗೋಲ್ಲ.
ಓಕೆ.